ಹಾಯ್ ಫ್ರೆಂಡ್ಸ್, ಇವತ್ತಿನ special bread masala. Flavour by Sheeba ಚಾನಲ್ಗೆ ಸ್ವಾಗತ. ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾನೇ ಇರಿ. ಮತ್ತು ನಾನು ಏನು ಕುಕ್ಕಿಂಗ್ ಮಾಡ್ತೀನಿ ಅದನ್ನು ಮನೇಲೂ ಒಂದು ಸಲ ಟ್ರೈ ಮಾಡಿ, ಎಲ್ಲರೂ ಖುಷಿಯಾಗಿ ಅದನ್ನು ತಿನ್ ತಿನ್ನಿ. ನೋಡಿ, ಇದು ಬ್ರೆಡ್ ಮಸಾಲ. ಇದು ಫಸ್ಟು ಬ್ರೆಡ್ ತೊಗೊಂಡು ಆ ನಾಲ್ಕು ಸೈಡ್ಸು ಬ್ರೌನ್ ಕಲರ್ ಇರುತ್ತೆ ನೋಡಿ, ಅದನ್ನು ಕಟ್ ಮಾಡಿ ತೆಗೆದ್ಬಿಡಬೇಕು, ವೈಟ್ ಆಗಿರಬೇಕು. ಈಗ ಗ್ರೈಂಡ್ಗೆ ಏನು ಮಾಡಬೇಕು ಅಂತ ಹೇಳ್ತೀನಿ. ನಾಲ್ಕು ತೊಳೆ ಬೆಳ್ಳುಳ್ಳಿ, ಒಂದು ನಾಲ್ಕು ಪೀಸ್ ಸಣ್ಣ ಪೀಸು ಶುಂಠಿ, ಒಂದು ಟೊಮೆಟೊ, ಮತ್ತು ಒಂದು ಐದಾರು ಗೋಡಂಬಿ ಪೀಸು, ಅರ್ಧ ಸ್ಪೂನು ಧನಿಯಾ ಪುಡಿ, ಅರ್ಧ ಸ್ಪೂನು ಅಚ್ಕಾರದ ಪುಡಿ. ಇದಿಷ್ಟನ್ನು ಈ ಥರ ನೈಸಾಗಿ ಗ್ರೈಂಡ್ ಮಾಡಿ ಇಟ್ಕೊಳ್ಳಿ. ಈಗ ಒಂದು ತವ ಇಡಿ. ತವ ಇಟ್ಬಿಟ್ಟು ಅದಕ್ಕೆ ಒಂದು ಸ್ಪೂನು ತುಪ್ಪ ಹಾಕಿ ಅದು ಮೆಲ್ಟಾಗಲಿ. ಆ ತುಪ್ಪ ಮೆಲ್ಟಾಗಿ ಬರುವಾಗ ನಾವು ಈ ಬ್ರೆಡ್ದು ವೈ ಬ್ರೌನೆಲ್ಲ ತೆಗೆದಿದ್ವಿ ನೋಡಿ, ಹಾಂ, ಅದ್ರದ್ದು ಆ ಬ್ರೆಡ್ನ ನಾಲ್ಕು ಪೀಸಾಗಿ ಕಟ್ ಮಾಡ್ಕೊಳ್ಬೇಕು. ನಾಲ್ಕು ಪೀಸಾಗಿ ಕಟ್ ಮಾಡಿಕೊಂಡು ಈ ಥರ ತವಾದಲ್ಲಿ ಹಾಕ್ಬಿಟ್ಟು ಅದನ್ನು ಎರಡು ಸೈಡು ತುಪ್ಪದಲ್ಲಿ ಫ್ರೈ ಮಾಡಿ ತಗೊಳ್ಬೇಕು. ಇದು ಒಂದು ಬ್ರೆಡ್ ಪೀಸ್ನ ನಾಲ್ಕು ಭಾಗ ಆಗಿ ಮಾಡಿರೋದು, ಆಯಿತಾ? ನೋಡಿ, ಈ ಥರ ಫ್ರೈ ಮಾಡಿ ತಗೊಳ್ಳಿ. ಎರಡು ಸೈಡು ಒಂದು ಚೆಂದ ಬ್ರೌನ್ ಕಲರಾಗಿ ಫ್ರೈ ಆದಮೇಲೆ ಇದನ್ನು ಒಂದು ಪ್ಲೇಟಲ್ಲಿ ಸರ್ವ್ ಮಾಡಿ ಇಟ್ಕೊಂಡಿರಿ ಈ ಥರ. ಈಗ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ತುಂಬ ಚೆನ್ನಾಗಿರುತ್ತೆ, ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ತುಂಬ ಚೆನ್ನಾಗಿರುತ್ತೆ ಕಾಫಿ ಜೊತೆಗೆ. ಎಣ್ಣೆ ಬಿಸಿ ಆದಮೇಲೆ ಒಂದು ಆನಿಯನ್ನ ಸಣ್ಣ ಸಣ್ಣದಾಗಿ ಚಾಪ್ ಮಾಡಿ ಹಾಕಿದ್ದೀನಿ. ಅದು ಒಂಚೂರು ಅದ್ರದ್ದು ನೀರಿನ ಅಂಶ ಹೋಗಲಿ, ಒಂದೆರಡು ನಿಮಿಷ ಎಣ್ಣೆಯಲ್ಲಿ ಫ್ರೈ ಆಗಲಿ. ಆಗ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಆ ಮಸಾಲೆನ ಇದಕ್ಕೆ ಹಾಕಬೇಕು. ಅದ್ರ ಜೊತೆಗೆ ಒಂದು ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆಂದ ಎಣ್ಣೆಲಿ ಅದನ್ನು ಬಾಡಿಸ್ಕೊಳ್ಳಿ. ಆ ಮಸಾಲೆ ಎಲ್ಲ ಚೆನ್ನಾಗಿ ಅದರಲ್ಲಿ ಇಡಿಲಿ ನೋಡಿ, ಆ ಥರ ಚೆನ್ನಾಗಿ ಬಾಡಿಸ್ಕೊಳ್ತಾ ಇರಿ. ಅದೊಂಚೂರು ಅದರದ್ದು ಈ ಟೊಮೆಟೊದು ಮತ್ತು ಮಸಾಲೆದು ಹಸಿ ವಾಸನೆ ಹೋಗ್ತದೆ. ಆಗ ಈ ಬ್ರೆಡ್ಡೆಲ್ಲ ಹಾಕಿ ಸಣ್ಣದಾಗಿ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಿ ಬ್ರೆಡ್ ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ ಹಾಕ್ಬಿಟ್ಟು ಚೆಂದ ಮಿಕ್ಸ್ ಮಾಡಿ ಒಂದೆರಡು ಸೆಕೆಂಡ್ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಸರ್ವ್ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ.